ಅಬ್ಬಿಗೆರೆಯ ರಾಯಲ್ ಟೆಕ್ನೋ ಸ್ಕೂಲ್ನಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ, ಶ್ರೀಕೃಷ್ಣ ಜನ್ಮಾಷ್ಠಮಿ ದಿನಾಚರಣೆ, ದೇಶಭಕ್ತಿ ಗೀತೆಗಳ ಕಲರವ. ಅಬ್ಬಿಗೆರೆಯ ನಿಸರ್ಗ ಲೇಔಟ್ನಲ್ಲಿರುವ ರಾಯಲ್ ಟೆಕ್ನೋ ಸ್ಕೂಲ್ನಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಠಮಿ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಲೇಜಿನ ಅಧ್ಯಕ್ಷ ಕೆ.ಎಚ್. ಗೋವಿಂದಗೌಡ, ವೈದ್ಯ ಡಾಕ್ಟರ್ ಬಾಲಚಂದ್ರ ಖೇಣಿ, ಎ.ಜೆ. ಜಯದೇವ ಪ್ರಕಾಶ್, ಎ.ಜಿ. ಪಾಲಾಕ್ಷ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಶಾಲೆಯ ವಿವಿಧ ತರಗತಿಯ ಮಕ್ಕಳು ದೇಶಭಕ್ತಿ, ಚಲನಚಿತ್ರಗೀತೆ, ಜಾನಪದ ಗೀತೆ, ಸ್ವತಂತ್ರ ಹೋರಾಟದಲ್ಲಿ ಮಡಿದ ವೀರನಾಯಕರ ಕೊಡುಗೆ ಕುರಿತ ನೃತ್ಯ ರೂಪಕಗಳಿಗೆ ಹೆಜ್ಜೆ ಹಾಕಿ ಪ್ರೇಕ್ಷಕರ, ಪೋಷಕರ ಮನಗೆದ್ದರು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಶ್ರೀಕೃಷ್ಣನ ವೇಷ ಧರಿಸಿದ ಬಾಲ ಪುಟಾಣಿಗಳ ನೃತ್ಯ ಎಲ್ಲರ ಗಮನ ಸೆಳೆಯಿತು. ಅಧ್ಯಕ್ಷ ಗೋವಿಂದೇಗೌಡ ಮಾತನಾಡಿ, ಅಬ್ಬಿಗೆರೆಯ ಸುತ್ತಮುತ್ತಲೂ ಇರುವ ಶಾಲೆಗಳಿಗೆ ಹೋಲಿಸಿದರೆ ಈ ಶಾಲೆಯಲ್ಲಿ ಅತ್ಯಂತ ಕಡಿಮೆ ದರದ ಶುಲ್ಕದಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡಲಾಗುತ್ತಿದೆ. 20 ಮಕ್ಕಳಿಂದ ಹಿಡಿದು ಪ್ರಾರಂಭವಾದ ಈ ಶಾಲೆ ಪ್ರಸ್ತುತ 300ಕ್ಕೂ ಅಧಿಕ ಮಕ್ಕಳನ್ನು ಹೊಂದಿದೆ. ಮುಂದಿನ ದಿನಗಳಲ್ಲಿ ಪಿಯುಸಿ ಕಾಲೇಜ್ ತೆರೆಯುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು. ಮುಖ್ಯ ಶಿಕ್ಷಕಿ ಯಶಸ್ವಿನಿ ಮಹೇಶ್, ಗೌರವ ಅಧ್ಯಕ್ಷ ಎ.ಜಿ. ಶಶಿಶೇಖರ್, ಕಾರ್ಯದರ್ಶಿ ವಿ ಸುಪ್ರಿಯಾ, ಖಜಾಂಚಿ ಜಿ ಲೋಕೇಶ್, ಜಂಟಿ ಕಾರ್ಯದರ್ಶಿ ಗೀತಾ ಎಂ, ಟ್ರಸ್ಟಿ ಎಂ ಸುಜಾತ ಮತ್ತಿತರರು ಭಾಗವಹಿಸಿದ್ದರು.
ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ತಾವು ಕೂಡ ಅತಿಥಿಯಾಗಿ ಭಾಗವಹಿಸಿ ಧ್ವಜಾರೋಹಣ ಮಾಡಿದರೆ ತಾವೇನು ಹೇಳ್ತೀರಿ? ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಬಾಲಚಂದ್ರ ಖೇಣಿ ಅಂತ. ಸಾಧಾರಣವಾದ ವೈದ್ಯ ವ್ಯಕ್ತಿ. ವೈದ್ಯರಲ್ಲಿ ಇದು ಮಾಡಿ ನನ್ನ ಸೇವೆ ಮಾಡಬೇಕು ಅಂತ ಮೂಲೆ ಮೂಲೆಗೆ ಹೋಗಿ, ಪ್ರಪಂಚದ ಮೂಲೆ ಮೂಲೆಗೆ ಹೋಗಿ, ಹಳ್ಳಿ ಹಳ್ಳಿಗೆ ಹೋಗಿ ಮಾಡ್ತಾ ಇದ್ದೇನೆ. ಅದೇ 30 ವರ್ಷದಿಂದ. ಆಮೇಲೆ ಜೊತೆಗೆ ನನ್ನ ಜೀವನದ ಶೈಲಿ ಏನಂದ್ರೆ 5A ಅಂತ ಹೇಳ್ತಾ ಇದ್ದೇನೆ. Administration, acupuncture, art, acting, astrology. Actor ಆಗ್ಬೇಕಂತಿದೆ, doctor ಆಗ್ಬೇಕು. ಆದರೂ ಜನರನ್ನ ಪ್ರೋತ್ಸಾಹ ಮಾಡೋದೇ ನನ್ನ ಒಂದು ದೊಡ್ಡ ಕರ್ತವ್ಯ. ಜನರನ್ನ ಹಾಸ್ಯ ಮಾಡೋದೇ ಒಂದು ನನ್ನ ಅಭಿಲಾಷೆ. ಅವರನ್ನ ಹೇಗೆ ಮೇಲೆ ಸದಾ ಜನರಲ್ಲಿ ಒಂದು ಥರದ ಇದಿರ್ತದೆ, ಅಯ್ಯೋ ನನಗೆ ಅದಿಲ್ಲ, ನಂಗೆ ಇದಿಲ್ಲ, ಏನೇನೋ ಕಾರಣಗಳಿರ್ತವೆ. ಅದನ್ನ ನಾನು ಹೊರತಂದು ನನ್ನ ಶಾಸ್ತ್ರದ ಪ್ರಕಾರ, ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಅದನ್ನ ಹೇಳಿ ಅವರು ಹೊರತುಂಬಿಸಿ, ಅವರು ಪ್ರೋತ್ಸಾಹಿಸಿ, ಅವರನ್ನ ಮೇಲೆ ಬರುವುದೇ ನನ್ನ ಉದ್ದೇಶ. ಅದು ಜೀವನ ಪರ್ಯಂತ ಮಾಡ್ತಾ ಇದ್ದೇನೆ. ಇನ್ನು ನನಗೆ ಬರೀ 70 ವರ್ಷ, ಇನ್ನು 29 ವರ್ಷ ಬಾಕಿ ಇದೆ. ಆಮೇಲೆ ನೋಡೋಣ ದೇವರು ಏನು ಮಾಡ್ತಾನೆ, ಎಲ್ಲ ಅವನಂತೆ ಇಚ್ಛೆ. ಆ ಬ್ಯಾಂಡಿಂದ ಹಿಡಿದು ಕಡೇ ನಾಟಕ, ಕಡೇ ಸಂಗೀತ, ನೃತ್ಯ ಎಲ್ಲವೂ ಪರಿಪೂರ್ಣವಾಗಿ ಹುಮ್ಮಸ್ಸಿಂದ ಮಾಡಿದ್ದಾರೆ. ಅದೇ ದೊಡ್ಡ ಇದು. ಇದರಲ್ಲಿ ಏನು ಹೇಳುತ್ತೆ ಅಂತಂದ್ರೆ, ಈ ಸಂಸ್ಥೆ ಎಷ್ಟು ಚೆನ್ನಾಗಿ ತನ್ನ ಉದ್ದೇಶವನ್ನು ಮಾಡ್ತಾ ಇದೆ. ಎಲ್ಲ ಮಕ್ಕಳು ನೋಡ್ತಾ ಇದ್ದೆ. ನನಗೂ ನೃತ್ಯ ಅಂತ ಬಹಳ ಆಸೆ, ಅದು ನೋಡ್ತಾ ಇದ್ದೀನಿ. ಎಷ್ಟು ಸುಂದರವಾಗಿ ಮಾಡ್ತಾ ಇದ್ದಾರೆ, ಎಷ್ಟು ಅಚ್ಚುಕಟ್ಟಾಗಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕಡೆ ಮಾಡ್ತಾ ಇದ್ದಾರೆ. ಅದೇ ಅವರ ಇದು ಇದು ನಮ್ಮ ಸಂಸ್ಥೆಯ, ಅಂದ್ರೆ ಈ ಶಾಲೆಯ ಸಂಸ್ಥೆಯ ಮಾಡಿರುವಂತಹ ಒಂದು ಕರ್ಮ, ಉದ್ದೇಶ and ಕರ್ತವ್ಯ. ಇದು ಜನ ಕಲ್ಯಾಣ. ಇದೇ ದೇವರ ದೊಡ್ಡ ಇದು ಅಂತ ನಾನು ಹೇಳೋದು. ದೇವರನ್ನು ಪ್ರಾರ್ಥಿಸಿ ಇನ್ನೂ ಚೆನ್ನಾಗಿ ಆಗಲಿ, ದೇವರ ಮಕ್ಕಳು ಚೆನ್ನಾಗಿ ಆಗಲಿ ಅಂತ ನನ್ನ ಉದ್ದೇಶ. ಧನ್ಯವಾದ.
ಪ್ರತಿಯೊಬ್ಬರ ಜೀವನದಲ್ಲಿ ಒಂದು give back to the community ಅನ್ನೋ ಒಂದು ಸ್ಟೇಟ್ ಬರುತ್ತೆ, ಒಂದು ಸ್ಟೇಜ್ ಬರುತ್ತೆ. ಅದು ಕೆಲವ್ರ ಜೀವನದಲ್ಲಿ ಬೇಗ ಬರ್ಬೋದು, ಅರ್ಲಿ ಇನ್ ಲೈಫ್. ಕೆಲವ್ರಿಗೆ ಸ್ವಲ್ಪ ನಿಧಾನಕ್ಕೆ ಎಲ್ಲ ಕರ್ತವ್ಯಗಳನ್ನು ಮುಗಿಸ್ಬಿಟ್ಟು ಆದ್ರೂ ಬರ್ಬೋದು, ಬಟ್ ಬಂದೇ ಬರುತ್ತೆ. ಆ give back to the community stage ಬಂದಾಗ ನಾವು ಏನು ಕೆಲಸ ಮಾಡ್ತೀವೋ ನಿಸ್ವಾರ್ಥವಾಗಿ, ಅದು ಕೊಡೋ ತೃಪ್ತಿ ಇನ್ನು ಯಾವುದೂ ಕೆಲಸ ಕೊಡ್ಲಿಕ್ಕಿಲ್ಲ. ಅದನ್ನ ಇಲ್ಲಿ ನೋಡಿ, ಇಲ್ಲಿ ಮ್ಯಾನೇಜ್ಮೆಂಟು, ಒಂದು ಸ್ಟಾಫು, ಈ ಅಡ್ಮಿನಿಸ್ಟ್ರೇಷನ್ ಎಲ್ಲರೂ ಮಾಡ್ತಿರೋದು ನೋಡಿ ತುಂಬ ಸಂತೋಷ ಆಯಿತು. ಆ್ಯಂಡ್ ಮಕ್ಕಳು ಸಹ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಇವತ್ತು ಕಲ್ಚರಲ್ ಪ್ರೋಗ್ರಾಮ್ಸು. Thank you.
ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ರಾಯಲ್ ಟೆಕ್ನೋ ಸ್ಕೂಲಿಂದ ಆಚರಿಸ್ತಿದ್ದೀವಿ. ಮತ್ತು ನಮಗೆ ಮೊದಲಿಗಿಂತ ಹೆಚ್ಚಿನ ರೀತಿ ಪ್ರತಿ ವರ್ಷ ಪ್ರೋಗ್ರಾಮ್, ಮಕ್ಕಳ ಒಂದು ಅಭ್ಯಾಸ ಮತ್ತು ಡ್ಯಾನ್ಸ್ ಪ್ರೋಗ್ರಾಮು ಮತ್ತು ಮ್ಯೂಸಿಕ್ ಪ್ರೋಗ್ರಾಮು ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ರೀತಿ ನಡೀತಾ ಇದೆ. ಮತ್ತು ಅದಕ್ಕೆ ಎಲ್ಲ ವೆರಿ ಇಂಪಾರ್ಟೆಂಟ್ ಅಂದರೆ ನಮ್ಮ ಸ್ಕೂಲ್ನ ನಮ್ಮ ಮ್ಯಾನೇಜ್ಮೆಂಟು ಸೆಕ್ರೆಟರಿ ಮೇಡಮ್ ಮತ್ತು ನಮ್ಮ ಗೌರವ ಅಧ್ಯಕ್ಷ ಅವರು ಸುಪ್ರಿಯಾ ಮೇಡಮ್ಮು ಮತ್ತು ನಮ್ಮ ಟೀಚರ್ಸ್ಗಳು ಎಲ್ಲ ನಮ್ಮ ಶಾಲೆಯಲ್ಲಿ ತುಂಬ ಶ್ರಮ ಪಡ್ತಾ ಇದ್ದಾರೆ. ಅಂದರೆ ನಮ್ಮದು ಚಿಕ್ಕ ಬಿಲ್ಡಿಂಗ್ ಆದರೂ ನಮ್ಮಲ್ಲಿ 300 ಚಿಲ್ಲರೆ ಮಕ್ಕಳಿದ್ದಾರೆ ಇವಾಗ. ಅದಕ್ಕೆ ಕಾರಣ ಏನಂದರೆ ನಮ್ಮ ಸ್ಕೂಲಿನ ಒಂದು ವಿದ್ಯಾಭ್ಯಾಸ ಮತ್ತು ಸ್ಪೋರ್ಟ್ಸು ಮತ್ತು ಕಲ್ಚರಲ್ ಪ್ರೋಗ್ರಾಮ್ಸು ಎಲ್ಲ ಅವ್ರಿಗೆ ಇಷ್ಟ ಆಗ್ಬಿಟ್ಟಿದೆ. ಯಾರಿಗೆ ನಮ್ಮ ಇಲ್ಲಿ ಸರೌಂಡು ಅಬ್ಬಿಗೆರೆಯಲ್ಲಿ ಏನಿದೆ ಅದ್ರ ಪ್ರಕಾರ ಎಲ್ಲ ನಮ್ಮ ಶಾಲೆಗೆ ಭಾಳ ಇಷ್ಟಪಡ್ತಾರೆ. ಅದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ನಮ್ಮ ಶಾಲೆಯಲ್ಲಿ ಫೀಸ್ ಕಡಿಮೆ ಎಲ್ಲ ಶಾಲೆಗಿಂತನೂ. ಈ ಸರೌಂಡಿಂಗಲ್ಲಿ ನಮ್ಮಲ್ಲಿ ಏನಂದರೆ ನಮ್ಮ ಮ್ಯಾನೇಜ್ಮೆಂಟ್ ಏನಿದೆ ಅವರೆಲ್ಲ ಏನಂದರೆ ದುಡ್ಡನ್ನ ಗಿಂತ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಆಗಬೇಕು, ನಾಲ್ಕು ಜನ ಒಳ್ಳೇದಾಗಬೇಕು. ನಮ್ಮಿಂದ ನಮ್ಗೆ ನಾಲ್ಕು ಜನ ಮಕ್ಕಳಿಗೆ ಹೆಸರು ಬಂದರೆ ನಾವು ದೊಡ್ಡ IAS officer, KAS officer ಆದಾಗ ಅವ್ರು ನೆನ್ಕೊಳ್ತಾರೆ, ನಮ್ಮ ಶಾಲೆಯಲ್ಲಿ ವರ್ಕ್ ಮಾಡಿದೆ, ಎಜುಕೇಷನ್ ಮಾಡ್ತಾಯಿದ್ದೋ, ಇಂಥ ಮ್ಯಾನೇಜ್ಮೆಂಟ್ ಇದ್ರು ನೆನ್ಕೊಳ್ತಾರೆ. ನಮಗೆ ದೇವರು ಆರೋಗ್ಯ ಆಯಸ್ಸು ಎಷ್ಟು ಕೊಡ್ದು ವರ್ಷ ಕೊಡ್ದಂಗೆ ಗೊತ್ತಿಲ್ಲ. ಆದರೆ ನಾವೇನು ಒಳ್ಳೆತನ ಮಾಡ್ತೀವಿ, ಏನು ಒಳ್ಳೆ ಕೆಲಸ ಮಾಡ್ತೀವಿ, ಅದ್ರ ಮೇಲೆ ಇರುತ್ತೆ ನಮ್ಮದು. ಅದಕ್ಕಿಂತ ಇಂಪಾರ್ಟೆಂಟು ಎಲ್ಲ ರೀತಿಯಲ್ಲೂ ಹೆಚ್ಚಿನ ರೀತಿ ನೀವು ಮೀಡಿಯಾದವರು ಪ್ರತಿ ವರ್ಷ ಬಂದು ನಮಗೆ ಸಹಕಾರ ಕೊಡ್ತಾ ಇದ್ದೀರಾ. ಈಗ ನಮ್ಮ ಶಾಲೆ ಬಗ್ಗೆ ಏನು, ನಮ್ಮ ಶಾಲೆ ಹೆಂಗೆ ನಡೀತಾ ಇದೆ, ಇದ್ರ ಬಗ್ಗೆ ಎಲ್ಲ ನೀವು ಲಾಸ್ಟ್ ಟೈಮು ಇದರಲ್ಲಿ ಏನೋ ಆನ್ಯುವಲ್ ಡೇಲಿ, ಆನ್ಯುವಲ್ ವಾರ್ಷಿಕೋತ್ಸವದಲ್ಲೂ ಸಹ ಪೋಷಕರ ಆಶೀರ್ವಾದ ಮತ್ತು ಮಕ್ಕಳು ಇವೆಲ್ಲ ಇರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಮತ್ತು ಜೈ ಹಿಂದ್, ಜೈ ಕರ್ನಾಟಕ.
Sir, school development.
Sir, actually ನಾವು ಈಗ PU ಮಾಡಬೇಕು ಅಂತ ಇದ್ದೀವಿ. ಫಸ್ಟ್ PUC, second PU ಮಾಡಬೇಕು ಅಂತ ಇದ್ದೀವಿ. ನಮ್ಮ ಏರಿಯಾ ನಾಗಭೂಷಣ ಇದ್ದಾರೆ, ಅವ್ರಿಗೂ ಹೇಳಿದ್ವಿ, ಅವರು ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ PUC ಮಾಡೋಕ್ಕೆ. ಇದಾದರೂ ನಮ್ಮದು 9th 10th start ಆದ ತಕ್ಷಣ PUಗೆ ನಾವು ಕೈ ಹಾಕೋಣ ಅಂತಿದ್ವಿ. ಅದಕ್ಕೆ ಹೆಚ್ಚಿನ ರೀತಿ ನಮ್ಮ ಇವರು ಶಶಿಯವರು ಸಹ ಸಹಕಾರ ಕೊಡ್ತಾರೆ. ಅವ್ರ ಗೌರವಾಧ್ಯಕ್ಷ ಶಶಿಯವರು ಒಂದು ಸ್ಕೂಲ್ ಬಗ್ಗೆ ಒಂದು ಪ್ರೀತಿ ವಿಶ್ವಾಸ ಇದೆ ಅವರಿಗೆ. ಹಂಗಾಗಿ ಅವರ ಸಹಕಾರದಿಂದ ನಾವೆಲ್ಲ ಮಾಡ್ತೀವಿ. ಮೊದಲು ನಮ್ಮ ಸ್ಟಾರ್ಟಿಂಗ್ ಓಪನ್ ಮಾಡಿದ್ದು ನಮ್ಮ ವೆಂಕಟೇಶ್ ರೆಡ್ಡಿ ಅವರು ಅಂತ ಅಧ್ಯಕ್ಷರಾಗಿದ್ದು, ಅವ್ರ ಕಾರಣಾಂತರಗಳಿಂದ ಮರಣ ಹೊಂದಿದ್ರು. ಹಂಗಾಗಿ ಅವರ ಸ್ಥಾನವನ್ನು ಅವ್ರ ಮಗಳಿದ್ದಾರೆ ಸುಪ್ರಿಯಾ ಮೇಡಮ್ ಅವರು, ಮತ್ತು ಅವ್ರ ವೈಫು ಸುಜಾತ ಮೇಡಮ್ ಇದ್ದಾರೆ. ಎಲ್ಲರೂ ಲೋಕೇಶ್ ಇವರೆಲ್ಲ ಒಂದು ಶ್ರಮಪಟ್ಟು ಹೆಚ್ಚಿನ ರೀತಿ ಮ್ಯಾನೇಜ್ಮೆಂಟ್ಗಿಂತ ಇಂಪಾರ್ಟೆಂಟು ನಮ್ಮ ಶಾಲೆ HM, ಅಡ್ಮಿನ್ನು ಸಹ ಮತ್ತು ನಮ್ಮ ಟೀಚರ್ಸ್ಗಳು ಸಹ ಎಲ್ಲ ನಮ್ಮ ಸ್ಕೂಲ್ಗೋಸ್ಕರ, ನಮ್ಮ ಸ್ಕೂಲು ನಾವು ಕಷ್ಟಪಡಬೇಕು, ಮಕ್ಕಳಿಗೆ ಒಳ್ಳೆ ಒಳ್ಳೆ ಎಜುಕೇಷನ್ ಕೊಡಬೇಕು ಅನ್ನೋದು ನಮ್ಮ ಶಾಲೆಯ ಉದ್ದೇಶವಾಗಿದೆ. ಇವಾಗ ನಮ್ಮ ಹತ್ರ 325 ಜನ ಮಕ್ಕಳಿದ್ದಾರೆ. ಲಾಸ್ಟ್ ಇಯರ್ 275 ಇತ್ತು, ಈ ಸರಿ 300, ಅಂದರೆ 100 ಜನ ಜಾಸ್ತಿ ಆಗಿದೆ ಲಾಸ್ಟ್ ಇಯರ್ ವರ್ಷ.
ಸ್ಟಾರ್ಟಿಂಗ್ 25 ಜನ ಇದ್ರು.
ಸ್ಟಾರ್ಟಿಂಗ್ 325 ಜನ ಪ್ರೆಸೆಂಟ್ ಇವಾಗ ಇದ್ದಾರೆ. ಇನ್ನೂ ಅಡ್ಮಿಷನ್ ಆಗ್ತಾ ಇದೆ.
ಹಿಂದೆ ಏನು ನಡೆದಿತ್ತು, ನಾವು ಇವತ್ತು ಇಲ್ಲಿ ಇರೋದಕ್ಕೆ ಯಾರು ಕಾರಣ, ಇದೆಲ್ಲ ಗೊತ್ತಾಗಬೇಕು. ತಿರ್ಗಾ ನಾವು ಹಬ್ಬ ಹಬ್ಬ ಅಂದರೆ ಕೆಲವೊಂದು ಇವಾಗ ಹಬ್ಬಗಳು ಏನು ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲದ್ರ ಬಗ್ಗೆನೂ ಅವ್ರಿಗೆ ಅರಿವು ಮೂಡಿಸ್ಬೇಕು ಅಂತಲೇ ಇವತ್ತು ಇಷ್ಟು ವಿಜೃಂಭಣೆಯಾಗಿ ನಡೆಸಿದ್ದೀವಿ.
ಮತ್ತು ಟೌನ್ ಮಕ್ಕಳಿಗೆ ಜಾನಪದ ಸಂಸ್ಕೃತಿ ಬಗ್ಗೆ ಭಾಳ
ಆಯ್ತಾ? ಈಗ ನಾವು ಇವಾಗ ಏನು ಇದ್ರ ಬಗ್ಗೆ ಮಾಡಿದ್ದೀವಿ, ಹಬ್ಬ ಮತ್ತು ಇಂಡಿಪೆಂಡೆನ್ಸ್ ಡೇ ಅಂತ ಏನು ಸ್ವಾತಂತ್ರ್ಯ ದಿನಾಚರಣೆ ಎರಡೂ ಒಗ್ಗೂಡಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ನೆಕ್ಸ್ಟ್ ಮುಂದುಬರುವ ದಿನಗಳಲ್ಲಿ ನಾವು ಇದೇ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಜನಪದ ಕಾರ್ಯಕ್ರಮಗಳಾಗಲಿ ಮಾಡಬೇಕು ಅಂತ ನಾವು ಇನ್ನೂ ಯೋಚನೆ ಮಾಡ್ತಾ ಇದ್ದೀವಿ. ಈಗ ನಿಮ್ಮ ಎಲ್ಲ ಕಡೆ ಕೇಳಿರ್ಬೋದು ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಅಂತ. ಇವಾಗ ಅದನ್ನೆಲ್ಲ ಫಸ್ಟ್ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಮಾಡ್ತಾ ಇದ್ವಿ. ಇವಾಗ ನಮ್ಮ ಮಕ್ಳಿಗೂ ಅದು ಪ್ರೋತ್ಸಾಹಿಸಿ ಅದನ್ನು ಅವರೇ ಹಾಡಿ ಅವರೇ ನೃತ್ಯ ಮಾಡೋದ್ರ ಮುಖಾಂತರ.